ಸೊ ನಿಮಗೆಲ್ಲ ಏನು ಹೇಳಕ್ ಬಂದಿದ್ದೀನಿ ಅಂದರೆ, ನಮ್ಮ ಚಾಲೆಂಜಿಂಗ್ ಸ್ಟಾರ್ Dboss ಅವರು ತುಂಬ ದಿನಗಳ ನಂತರ Media ಮುಂದೆ ಬಂದರು. Media ಮುಂದೆ ಅವ್ರು ಬಂದಿಲ್ಲ, ಅವ್ರ ಮುಂದೆ Media ಹೋಗಿ ಕೇಳಿದ್ರು. ಏನು ಬಗ್ಗೆ ಏನ್ತ್ರ ಬಗ್ಗೆ ಕೇಳಿದ್ರು ಅಂದರೆ, ಸೊ ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಬಂಟ ಅಂತ ಹೇಳ್ಬೋದು, ಭಕ್ತ ಅಂತ ಹೇಳ್ಬೋದು, ಫ್ಯಾನ್ಸ್ ಅಂತ ಹೇಳ್ಬೋದು. Dhanveer ಅವ್ರದ್ದು ವಾಮನ ಸಿನಿಮಾ ರಿಲೀಸ್ ಆಯಿತು, ಹತ್ತನೇ ತಾರೀಕು ರಿಲೀಸ್ ಆಯಿತು. ಒಂಬತ್ತನೇ ತಾರೀಕು ನೈಟು Dboss ಅವರು ಜಿ ಟಿ ಮಾಲಲ್ಲಿ ಹೋಗಿ ಸಿನಿಮಾ ನೋಡಿ ಅವರು ಅಭಿಪ್ರಾಯನ ಕೇಳಬೇಕು ಅಂತ ಕೆಲವು ಮೀಡಿಯಾಗಳು ಹೋಗಿತ್ತು. ಮೀಡಿಯಾದವರು ಓಕೆ, ತುಂಬ ಚೆನ್ನಾಗೇ ಕೇಳಿದ್ರು ಕ್ವಶನ್ಗಳು, ಎಕ್ಸ್ಟ್ರಾ ಏನು ಕೇಳಿಲ್ಲ. ಹಾಗೆ Dboss ಅವ್ರು ಕೂಡ ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ರು. ವಾಮನ ಸಿನಿಮಾದ ಬಗ್ಗೆ ಏನೇನು ಹೈಲೈಟ್ಸ್ ಇದೆ ಅದ್ರ ಬಗ್ಗೆ ಹೇಳಿದ್ರು. ನಾವು ಕನ್ನಡ ಸಿನಿಮಾ ಮಾಡ್ತೀವಿ, ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಲ್ಲ, ನಾವು ಕನ್ನಡಿಗರಿಗೆ ಕನ್ನಡ ಥಿಯೇಟ್ರುಗಳಿಗೋಸ್ಕರ, ಇಲ್ಲಿನ ಥಿಯೇಟ್ರುಗಳಿಗೋಸ್ಕರ ಸಿನಿಮಾ ಮಾಡಿರೋದು, ದಯವಿಟ್ಟು ಬಂದು ಕನ್ನಡ ಸಿನಿಮಾ ನೋಡಿ ಅಂತ ಕರೆ ಕೊಡ್ತಾರೆ. ಯಾರಿಗೆ? ಕರ್ನಾಟಕ ಜನತೆಗೆ. ಕರ್ನಾಟಕ ಜ ಜನತೆ ಏನು ಮಾಡ್ತಾರೆ, ನೆಕ್ಸ್ಟ್ ಡೇ ಹತ್ತನೇ ತಾರೀಕು Vamana ಫಸ್ಟ್ ಡೇ ಫಸ್ಟ್ ಶೋಗೆ ಈ ಥಿಯೇಟ್ರಲ್ಲಿರೋ ಗ್ಲಾಸ್ ಗೀಸ್ ಎಲ್ಲ ಪುಡಿ ಪುಡಿ ಆಗೋ ರೀತಿಯಲ್ಲಿ ಜನ ಹೋಗಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಸೊ ಯಾರೋ Dhanveer ಏನು ಅಂತ ಸ್ಟಾರ್ ಏನಲ್ಲ, ಅಂತ ಏನು ಅಂತ ಫ್ಯಾನ್ಸ್ ಬೇಸ್ ಇರೋ ಅಂತ ವ್ಯಕ್ತಿ ಅಲ್ಲ. ಆದ್ರೆ Dboss ಅವ್ರಿಗೆ ಸಮಸ್ಯೆ ಆದಾಗ ನಿಂತಂತ ರೀತಿ ಇರ್ಬೋದು, ಆ ವಿಜಯಲಕ್ಷ್ಮಿ ಮೇಡಮ್ ಒಬ್ಬರೇ ಇದ್ದಾಗಂತ ಧೈರ್ಯ ತುಂಬಿರೋದಿರ್ಬೋದು, ಸೊ ಅವ್ರ ಜೊತೆ ಕಾರ್ ಡ್ರೈವ್ ಮಾಡ್ಕೊಂಡು ಬಳ್ಳಾರಿಯವ್ರಿಗೂ ಹೋಗಿರೋದಿರ್ಬೋದು, ಪ್ರತಿ ವಿಷಯದಲ್ಲೂ ಸಪೋರ್ಟ್ ಮಾಡಿದ್ದಾರೆ ಯಾರು? Dhanveer ಅವರು. ಸೊ Dboss ಅವರು ಜೈಲಿಂದ ಬರೋ ಟೈಮಲ್ಲಿಂದ ಹಿಡಿದು ಎಲ್ಲ ಅವ್ರ ಕಾರ್ ಕಾರ್ ಓಡಿಸ್ಕೊಂಡು ಅವ್ರನ್ನ ಕರ್ಕೊಬಂದು, ಅವ್ರು ಎಲ್ಲೇ ಹೋಗ್ಲಿ, ಯಾವುದೇ ಹಾಸ್ಪಿಟ್ಲಿಗೆ ಹೋಗ್ಲಿ, ಇಲ್ಲ ಕೋರ್ಟ್ಗೆ ಹೋಗ್ಲಿ, ಎಲ್ಲಿಗೆ ಹೋದ್ರು ಅಲ್ಲಿಗೆ ಅವರು ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಸೊ ನಿಯತ್ತಿಟ್ಟಿದ್ದಾರೆ. ಯಾಕಂದ್ರೆ ಅವ್ರದ್ದು ಕೆಲವು ಸಿನಿಮಾಗಳು ಹಿಂದೆ ರಿಲೀಸ್ ಆದಾಗ Dboss ಅವ್ರು ಸಪೋರ್ಟ್ ಮಾಡಿದಿರ್ಬೋದು. ಮತ್ತು ಮೊದಲೇದಾಗಿ ಅವರು Dboss ಅಭಿಮಾನಿ. ಸೊ ಒಬ್ಬ ಅಭಿಮಾನಿಯಾಗಿ Dbossಗೆ ಯಾವ ರೀತಿ ಸಪೋರ್ಟ್ ಮಾಡಬೇಕು ಆ ರೀತಿ ಎಲ್ಲ ಮಾಡಿದ್ದಾರೆ. ಆದರೆ ಕೆಲವರು Dboss ಇಂದ ಇನ್ನೂ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಹೆಲ್ಪ್ ತಗೊಂಡು ಅವರಿಂದ ಬೆಳೆದು ಅವರಿಂದನೇ ಎಲ್ಲ ರೀತಿಯಲ್ಲಿ ಬೆನಿಫಿಟ್ ತಗೊಂಡು ಅವ್ರ ಕಷ್ಟದಲ್ಲಿರೋ ಸಮಯದಲ್ಲಿ ಎಲ್ಲಿ ನಾವು ಮಾತಾಡ್ಬಿಟ್ರೆ ನಮಗೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ Media ಮುಂದೆ ಅನ್ನೋ ಥರ ಕೆಲವರು ಏನೋ ಯಾವ ಅವ್ರ ಬಗ್ಗೆ ಮಾತಾಡೋದಾಗ್ಲಿ, ಒಂದು ಪೋಸ್ಟ್ ಹಾಕೋದಾಗ್ಲಿ, ಇಲ್ಲ ಜೈಲಲ್ಲಿದ್ದಾಗ ನೋಡೋಕೆ ಹೋಗೋದಾಗ್ಲಿ ಏನೂ ಮಾಡಲಿಲ್ಲ. ನಿಮಗೆಲ್ಲ ಗೊತ್ತೇ ಇದೆ ನಾನು ಯಾರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀನಿ. ಯಾರಿಗೋಸ್ಕರ Dboss ಅವರು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ಟಾರ್ಗೆಟ್ ಮಾಡಿಸ್ಕೊಂಡು ಅವ್ರ ಹತ್ರ ಎಲ್ಲ ಮಾತಾಡಿಸ್ಕೊಂಡು ಅವ್ರ ದೊಡ್ಡ ವ್ಯಕ್ತಿಗಳು Dboss ಅವ್ರನ್ನೆಲ್ಲ ಟಾರ್ಗೆಟ್ ಮಾಡಿರೋದು ಅದು ಉಂಟು. ಸೊ ಇಂಥ ಸಮಯದಲ್ಲಿ Dboss ಅವ್ರನ್ನ ಅವರು ಕೈ ಬಿಟ್ರಲ್ಲ, ಅದು ನನಗೆ ಯಾಕೋ ಸರಿ ಕಾಣಿಸಿಲ್ಲ. ಆದರೆ Dhanveer ಅವರು ತುಂಬ ಚೆನ್ನಾಗಿ ನನಗೆ ಅನ್ಸಿದ್ರು. ಯಾಕೆ ಅಂತ ಕೇಳಿ, Dboss ಅವ್ರೇನು Dhanveerಗೆ ಅಂತ ಸಪೋರ್ಟ್ ಏನೂ ಮಾಡಿಲ್ಲ. ಯಾವುದೋ ಕೆ ಅವ್ರದ್ದು ಈ ಬಂದಂಥ ಹಿಂದೆ ಬಂದಂಥ ಸಿನಿಮಾಗಳಿಗೆ ಟ್ರೈಲರ್ ಲಾಂಚ್ ಇರ್ಬೋದು, ಇಲ್ಲ ಪ ಮುಹೂರ್ತಕ್ಕಿರ್ಬೋದು, ಇಲ್ಲ ಈ ರೀತಿ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ Dhanveer ಅವ್ರಿಗೆ Dboss ಅವ್ರು ಮಾಡಿರೋದು ಏನಿಲ್ಲ. ಆದರೆ Dhanveer ಅದು ಚ ಏನೇ ಮಾಡಲಿ, ಮೊದಲೇದಾಗಿ ಅವರು Dboss fan, Dboss ಭಕ್ತ ಅಂತ ಹೇಳ್ಬೋದು. Dboss ಅವ್ರು ಯಾವುದೋ ಒಂದು ಸಣ್ಣ ಸಪೋರ್ಟ್ ಮಾಡಿದ್ರು ಕೂಡ ಅದನ್ನ ಮರ್ತಿಲ್ಲ.
ಆ ವ್ಯಕ್ತಿಗಿರೋ ಅಂತಹ ನೈತಿಕತೆ ಆಗ್ಲಿ, ಏನು ಕೃತಜ್ಞತೆ ಭಾವನೆ ಆಗ್ಲಿ, ಒಬ್ರು ನಮ್ಗೆ ಸಪೋರ್ಟ್ ಮಾಡಿದವರು ಸಮಸ್ಯೆಲಿದ್ದಾರೆ ಅಂತ ಆ, ಗೊತ್ತಾದಾಗ ಕೆಲವ್ರು ಹಿಂದೆ ಏಟ್ ಹಾಕಿದ್ರಲ್ಲ, ಅಂತ ಟೈಮಲ್ಲಿ ಮುಂದೆ ಬಂದು ಯಾರು ಏನಾದ್ರೂ ಮಾತಾಡ್ಕೊಂಡ್ಲಿ, ನನ್ನ ನನಗೆ ನಮ್ಮ ಬಾಸು ಮುಖ್ಯ, ನಮ್ಮ ಬಾಸ್ ಆ ರೀತಿ ಎಲ್ಲ, ನಮ್ಮ ಬಾಸ್ ಏನೇ ಮಾಡಿರ್ಲಿ ಕಾನೂನಿದೆ, ಕಾನೂನು ನೋಡ್ಕೊಳತ್ತೆ. ಆದ್ರೆ ಅವ್ರು ತಪ್ಪು ಮಾಡಿದಿರಾ ಇಲ್ವಾ ಅಂತ ಇನ್ನೂ ಪ್ರೂವ್ ಆಗಿಲ್ಲ. ಇವಾಗಲೇ ನಾವು ಹೆಂಗ್ ಡಿಸೈಡ್ ಮಾಡೋಕ್ಕಾಗತ್ತೆ? ಸೊ ಅದೇನೇ ಇದ್ರು ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಆಗ್ಲಿ, ನಾವು ಸಪೋರ್ಟ್ ಮಾಡೋದೇ ನಮ್ಮ ಬಾಸ್ಗೆ. ಅವ್ರು ತಪ್ಪು ಮಾಡಿದಾರಾ ತಪ್ಪು ಮಾಡಿಲ್ವಾ ಅದು ಸೆಕೆಂಡ್ರಿ ಅಂತ ಮುಂದೆ ಹೋಗಿ ನಿಂತ್ಕೊಂಡು ಮಾಡಿದ್ರು. ಸೊ ನನಗಂತೂ ತುಂಬಾನೇ ಖುಷಿ ಆಯಿತು. ನೆಕ್ಸ್ಟು Dboss ಅವ್ರು ಕೂಡ ಅದೇ ರೀತಿ ಅವ್ರ ಹತ್ರ ನಡ್ಕೊತಾರೆ. ಇನ್ನು ಯಾರು ಏನೋ ಹೇಳ್ತಾರೆ.